ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೆ ವಿದ್ಯಾರ್ಥಿ ಜ್ಞಾನದೀಪ ಕಾರ್ಯಕ್ರಮಕ್ಕೆ ಸುಸ್ವಾಗತ. ವಿದ್ಯಾರ್ಥಿಗಳೇ, ದ್ವಿತೀಯ PUC ಎಕ್ಸಾಮ್ನ ಎಲ್ಲರೂ ಯಶಸ್ವಿಯಾಗಿ ಮುಗಿಸಿದ್ದೀರಾ. ಸೊ ನಾವು ಮುಂಚೆ ಒಂದು ಕಾರ್ಯಕ್ರಮದಲ್ಲಿ ಡಿಸ್ಕಸ್ ಮಾಡ್ದಂಗೆ CET ಮತ್ತು ನೀಟ್ ಈ ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನ ಹೇಗೆ ಫೇಸ್ ಮಾಡೋದು ಅನ್ನೋದ್ರ ಬಗ್ಗೆ ಈ ತರಗತಿಗಳನ್ನ ನಡ್ಸ್ಕೊಡ್ತೀವಿ ಅಂತ ಹೇಳಿದ್ವಿ. ಸೊ ಅದ್ರ ಬಗ್ಗೆ ಈಗ ತರಗತಿಗಳನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾನು ನಿಮ್ಮ HBK chemistry lecturer. So ಇಂದಿನ ಸಂಚಿಕೆಯಲ್ಲಿ ಕೆಮಿಸ್ಟ್ರಿ CET ಮತ್ತು ನೀಟ್ ಎಕ್ಸಾಮ್ಸನ್ನ ಹೇಗೆ ಫೇಸ್ ಮಾಡೋದು, ಸೊ ಯಾವ್ಯಾವ ಥರದ ಕ್ವಶನ್ಸ್ ನಿಮಗೆ ಬರುತ್ತೆ, ಅದನ್ನು ಹೇಗೆ ಅಟೆಂಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬೇಸಿಕಲಿ ನಾನು CET ಏನಾದರೂ ತೊಗೊಂಡ್ರೆ CETನಲ್ಲಿ ಕೆಮಿಸ್ಟ್ರಿಯಿಂದ ಸ್ಟೂಡೆಂಟ್ಸ್ ನಿಮಗೆ 60 ಕ್ವಶನ್ಸ್ ಇರುತ್ತೆ. ಓಕೆ, ಈ 60 ಕ್ವಶನ್ಸಲ್ಲಿ ಎಕ್ಸಾಕ್ಟ್ಲಿ ಹೇಳ್ತಾ ಇಲ್ಲ, ಆಲ್ಮೋಸ್ಟ್ ಅಬೌಟ್ 40 ಕ್ವಶನ್ಸ್ ನಿಮಗೆ ಸೆಕೆಂಡ್ PUC ಪೋರ್ಷನಿಂದ ಬಂದರೆ ಅಬೌಟ್ 20 ಕ್ವಶನ್ಸ್ ನಿಮಗೆ ಫಸ್ಟ್ PUCಯಿಂದ ಬರುತ್ತೆ. ಸೊ ಇಲ್ಲಿ ನಿಮಗೆ ಒಂದು ಅಡ್ವಾಂಟೇಜ್ ಏನಿದೆ ಅಂದರೆ, so here no negative marking. ಇಲ್ಲಿ ನಿಮಗೆ ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ. ಸೊ 60ಗೆ 60 ಕ್ವಶನ್ಸ್ ನೀವು ಅಟೆಂಡ್ ಮಾಡ್ಬೋದು. ನಾನು ಅದೇನಾದರೂ CET instead if I take NEET, okay, national level exams, medical entrance exams ತೊಗೊಂಡ್ರೆ ನೀಟ್ ಎಕ್ಸಾಮ್ಸಲ್ಲಿ ನಿಮಗೆ 45 ಕ್ವಶನ್ಸ್ ಇರುತ್ತೆ. ಓಕೆ, ಈ 45 ಕ್ವಶನ್ಸಲ್ಲಿ ಅಗೇನ್ ಮೇಜರ್ ಏನು ಅಂದರೆ ಇಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಓಕೆ, ಸೊ ನಿಮ್ಮ ರ್ಯಾಂಕ್ ಅನೌನ್ಸ್ ಮಾಡಬೇಕಾದ್ರೆ ಕನ್ಸಿಡರ್ ಮಾಡೋ ಸಿಸ್ಟಮ್ ಹೇಗಿರುತ್ತೆ ಅಂದರೆ, CET ranking will be announced by taking 50% of your theory plus 50% of CET. ಇಲ್ಲಿ 50% ಥಿಯರಿ, 50% CET consider ಮಾಡ್ತಾರೆ. 60 ಕ್ವಶನ್ಸಲ್ಲಿ each question carries, okay, 1 mark. ಇಲ್ಲಿ ಈಚ್ ಕ್ವಶನ್ಗೆ 1 ಮಾರ್ಕ್ ಇರುತ್ತೆ. And very important thing is no negative marking. But ಅದೇ ನೀಟ್ ಎಕ್ಸಾಮಲ್ಲಿ ಏನಾಗುತ್ತೆ, ಒನ್ ಕ್ವಶನ್ ಏನಾದರೂ ಕರೆಕ್ಟ್ ಆನ್ಸರ್ ಇದ್ದರೆ which is going to carry 4 mark. ಒಂದು ಎಕ್ಸಾಕ್ಟ್ ಕ್ವಶನ್ಗೆ ಆನ್ಸರ್ಗೆ ನಿಮಗೆ 4 ಮಾರ್ಕ್ ಬಂದರೆ, ಇನ್ ಕೇಸ್ ಒಂದೇನಾದರೂ ರಾಂಗ್ ಆನ್ಸರ್ ನೀವು ಚೂಸ್ ಮಾಡಿದ್ರೆ ಅಂದರೆ for each wrong question it is going to carries 1 mark. So 1 mark ನಿಮಗೆ ಲೆಸ್ ಆಗುತ್ತೆ. ಓಕೆ, ಸೊ ಈ ಕ್ವಶನ್ ಪೇಪರ್ ಪ್ಯಾಟರ್ನ್ ಬಗ್ಗೆ ಹೇಗೆ ಅಟೆಂಡ್ ಮಾಡೋದು ಅನ್ನೋದ್ರ ಬಗ್ಗೆ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಸೊ ಈಗ ಒನ್ ಬೈ ಒನ್ ನಾನು ಕೆಮಿಸ್ಟ್ರಿಯಲ್ಲಿ ನಿಮಗೆ ಟ್ರಿಕ್ಸ್ ಹೇಗೆ ಹೇಗೆ ಅಟೆಂಡ್ ಮಾಡೋದು ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತೀನಿ. ಸೊ ಯೂಶ್ವಲಿ ಕೆಮಿಸ್ಟ್ರಿ ಅಂದ ತಕ್ಷಣ ಚಿಲ್ಡ್ರನ್ ಸ್ಟೂಡೆಂಟ್ಸ್ ನೀವು ಏನು ಥಿಂಕ್ ಮಾಡ್ತೀರಾ, ಡಿಫಿಕಲ್ಟ್ಸ್, ಸೊ ಅಟೆಂಡ್ ಮಾಡೋದು ಕಷ್ಟ ಆಗುತ್ತೆ, ರಿಯಾಕ್ಷನ್ಸ್ ನೆನ್ಪಿಟ್ಕೊಳೋದು ಕಷ್ಟ ಆಗುತ್ತೆ, ಸೊ ಬ್ಯಾಲೆನ್ಸ್ ರಿಯಾಕ್ಷನ್ಸ್ ಹೇಗೆ ಮಾಡೋದು, ಸೊ ಅದರಲ್ಲಿ ಇನ್ಕ್ರೀಸ್ಡ್ ಆರ್ಡರ್ ಹೇಗಿರುತ್ತೆ, ಡಿಕ್ರೀಸ್ ಆರ್ಡರ್ ಅರೇಂಜ್ ಬಗ್ಗೆ ಏನಿರುತ್ತೆ, ಇದೆಲ್ಲದ್ರ ಬಗ್ಗೆ ನಿಮಗೊಂದು ಗೊಂದಲ ಇರುತ್ತೆ. ಸೊ ನೀಟ್ ಪ್ರಿಪೇರ್ ಆಗೋ ಸ್ಟೂಡೆಂಟ್ಸು ಬಯಾಲಜಿ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇರ್ತೀರಾ, CETನಲ್ಲಿ ಫಿಸಿಕ್ಸ್ ಮತ್ತು ಮ್ಯಾಥ್ಸ್ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತೀರಾ. You people are going to think that chemistry forgetting subject, so chemistry evaporating subject ಅಂತ ಥಿಂಕ್ ಮಾಡ್ತಿರ್ತೀರಾ. ಸೊ ಅದೆಲ್ಲದನ್ನು ಸ್ವಲ್ಪ ತೆಗೆದುಹಾಕಿ ಕೆಮಿಸ್ಟ್ರಿನೂ ಸ್ವಲ್ಪ ಈಸಿ ಇರುತ್ತೆ ನಿಮಗೆ, ಅದ್ರ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ. ನಾನು ಇವತ್ತಿನ ಸಂಚಿಕೆಯಲ್ಲಿ ಸೊ ಪೀರಿಯಾಡಿಕ್ ಟೇಬಲ್ನ ಹೇಗೆ ನೆನಪಿಟ್ಕೊಳೋದು, ಪೀರಿಯಾಡಿಕ್ ಟೇಬಲಲ್ಲಿ ಏನು ವೇರಿಯೇಷನ್ ಬರುತ್ತೆ, so how to remember periodic table ಅನ್ನೋದನ್ನು ಹೇಳ್ಕೊಡ್ತೀನಿ. ಸೊ ನಿಮ್ಗೆಲ್ಲರಿಗೂ ಗೊತ್ತು, ಯೂಶ್ವಲಿ ನಾವು ಪ್ರೆಸೆಂಟ್ಲಿ ಯೂಸ್ ಮಾಡ್ತಾ ಇರೋದು modern periodic table. So modern periodic table father ಬಂದು Henry Moseley. So modern periodic law stated that the properties of element are the periodic function of their atomic number. ಇಲ್ಲಿ ಒಂದು ಚಿಕ್ಕದಾಗಿ ಕನ್ಫ್ಯೂಷನ್ ಮಾಡ್ಕೊತೀರಾ. ಇನ್ನೊಂದು ಸ್ಟೇಟ್ಮೆಂಟ್ ಇದೆ, the properties of elements are the periodic function of their atomic mass ಅಂತ. So if the properties of the elements are the periodic functions of their atomic mass ಅಂತ ಬಂದರೆ ಅದು Mendeleev's periodic law. If the statement is like the properties of the elements are the periodic function of their atomic numbers ಆಯಿತು ಅಂದರೆ that is modern periodic table. So in modern periodic table we know that it is having how many elements? So modern periodic table ಅಲ್ಲಿ you people have 118 elements. Okay, those 118 elements are classified into how many groups? They are classified into 18 groups. And how many periods? 7 periods. Okay, so groups ಅಂದ್ರೆ ಏನು? Top to bottom, periods ಅಂದ್ರೆ left to right. So first period ಏನು? If I consider first period, so first period is the shortest period which is having only 2 elements. 2 elements ಇದೆ. ಆ 2 elements ಎಲ್ಲಿಂದ ಎಲ್ಲಿಗಿರುತ್ತೆ periodic table ಅಲ್ಲಿ? From atomic number 1 to atomic number 2. If I consider second period, second period is the short period with how many elements? ಇಲ್ಲಿ ನಿಮಗೆ 8 elements ಇರುತ್ತೆ. ಸೊ ಇಲ್ಲಿ ನಿಮಗೆ atomic number from 3 to 10 ಇರುತ್ತೆ. So if I consider third period, again third period is the shortest short period. So again it is having 8. So ಇದು ನಿಮಗೆ 11 to 18 ಇರುತ್ತೆ. Next if I consider fourth period, okay, fourth period ಅಲ್ಲಿ ಸೊ ನಿಮಗೆ 18 elements ಇರುತ್ತೆ. ಸೊ 18 elements ಅಲ್ಲಿ it starts from 19 to 36. So ನಾನು ಬರೀತಾ ಇರೋದು this is atomic number, ಎಲ್ಲಿಂದ ಎಲ್ಲಿಗೆ ಎಲಿಮೆಂಟ್ಸ್ ವೇರಿಯೇಷನ್ ಆಗುತ್ತೆ.
So if I consider next one, fifth period. So ಇಲ್ಲಿ ಫೋರ್ತ್ ಮತ್ತು fifth period long periods because they're having how many elements? They're having 18 elements. ಇಲ್ಲಿ ನಿಮಗೆ 37 to 54 ಇರುತ್ತೆ. Another one, sixth period. Sixth period is the longest period, so which is having 32 elements. ಆ 32 ಎಲಿಮೆಂಟ್ಸ್ ಯಾವ ಅಟಾಮಿಕ್ ನಂಬರಿಂದ ಯಾವ ಅಟಾಮಿಕ್ ನಂಬರ್ಗೆ ಇರುತ್ತೆ? 55 to 86 ಇರುತ್ತೆ. So last one, seventh period. Okay, seventh period is also having 32 elements. So ಈ 32 ಎಲಿಮೆಂಟ್ಸ್ ಎಲ್ಲಿಂದ ವೇರಿಯೇಷನ್ ಆಗುತ್ತೆ ಸ್ಟೂಡೆಂಟ್ಸ್? ನಿಮಗೆ 87 to 118 variation ಆಗುತ್ತೆ. ಸೊ ಸೆವೆಂತ್ ಪೀರಿಯಡಲ್ಲಿ ನಿಮಗೆ 32 ಎಲಿಮೆಂಟ್ಸ್ ಇರುತ್ತೆ. It start from 87 to 118. So ನೀವು ಇಷ್ಟನ್ನು ಕ್ಯಾಲ್ಕುಲೇಟ್ ಮಾಡಿದ್ರೆ ಚಿಲ್ಡ್ರನ್ಸ್, ಸೊ ಟೋಟಲ್ 118 ಎಲಿಮೆಂಟ್ಸ್ ಬರುತ್ತೆ. ಸೊ ಯೂಶಲಿ ಪೀರಿಯಡ್ ಅನ್ನೋದು ನಾವೇನು ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದೀವಿ ಅಥವಾ ವೈ ಪೀರಿಯಡ್ 7 ಪೀರಿಯಡ್ಸ್ ಏನಕ್ಕಿದೆ ಸರ್ ಪೀರಿಯಡಿಕ್ ಟೇಬಲಲ್ಲಿ? ಸೊ ಸ್ಟ್ರಕ್ಚರ್ ಆಫ್ ಆಟಮ್ ನಿಮಗೆ ಡಿಫೈನ್ ಮಾಡಬೇಕಾದ್ರೆ ಪ್ರಿನ್ಸಿಪಾಲ್ ಕ್ವಾಂಟಮ್ ನಂಬರ್ ಅಂತ ಹೇಳಿರ್ತಾರೆ. That principal quantum number is denoted by n. ನೀವು ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನಲ್ಲಿ ಚೆಕ್ ಮಾಡಿ, ಫಸ್ಟ್ ಪೀರಿಯಡಲ್ಲಿ it is going to enter into 1. So ಇಲ್ಲಿ ಸೆಕೆಂಡ್ ಸೆಲ್ಲಿಗೆ ಎಂಟರ್ ಆಗುತ್ತೆ, ಇಲ್ಲಿ ಥರ್ಡ್ ಸೆಲ್ ಎಂಟರ್ ಆಗುತ್ತೆ, ಫೋರ್ತ್ ಸೆಲ್ ಎಂಟರ್ ಆಗುತ್ತೆ, ಫಿಫ್ತ್ ಸೆಲ್ ಎಂಟರ್ ಆಗುತ್ತೆ, ಸಿಕ್ಸ್ತ್ ಎಂಟರ್ ಆಗುತ್ತೆ, ಸೆವೆಂತ್ ಎಂಟರ್ ಆಗುತ್ತೆ. ಸೊ ಎಲೆಕ್ಟ್ರಾನ್ಸು ಯಾವ ಶೆಲ್ಲಿಗೆ ಎಂಟರ್ ಆಗುತ್ತೆ ಅನ್ನೋದ್ರ ಮೇಲೆ we classified periods. 7 periods ಇದೆ. Then what about groups? So we know that modern periodic table is having how many groups? 18 groups ಇದೆ. ಸೊ 18 ಗ್ರೂಪ್ಸಲ್ಲಿ group 1 we call it as alkali metals. Okay, group 1 alkali metals, group 2 alkali earth metals. Okay, alkali earth metals. From group 3 to 12 we have transition elements. 3 to 12 transition elements. Group 13 boron family. Group 14 carbon family. Group 15 nitrogen family. Okay, and group 16 oxygen family. 17 halogens.
And students, group 18 ಬಂದು noble gas. They are also called as inert gas and they are also called as zeroth group elements ಅಂತಲೂ ಕರಿತೀವಿ. Okay, so we know that your modern periodic table classified into 4 block. ಈ group 1 and 2 belongs to S block. ಈ 3 to 12 ಏನಿದೆ, it is having 2 block, one is D, another one is F. And group 13 to 18 ಅಲ್ಲಿ ಏನಿರುತ್ತೆ ನಿಮಗೆ ಪಿ ಬ್ಲಾಕ್ ಎಲಿಮೆಂಟ್ಸ್ ಬರುತ್ತೆ. S block, D block, F block as well as P block. Then S block, P block, D and F block elements ಅಂದರೆ ಏನು? ಫಸ್ಟ್ PUCನಲ್ಲಿ ಎಸ್ ಬ್ಲಾಕ್ ಎಲಿಮೆಂಟ್ಸಲ್ಲಿ ಡಿಸ್ಕಸ್ ಮಾಡಿರ್ತೀರ group 1, group 2, and P ಬ್ಲಾಕಲ್ಲಿ group 13, group 14 PU 1ನಲ್ಲಿ discuss ಮಾಡಿದ್ರೆ, ಗ್ರೂಪ್ 15 to 18 ನೀವು ಸೆಕೆಂಡ್ PUನಲ್ಲಿ ಡಿಸ್ಕಸ್ ಮಾಡಿರ್ತೀರಾ. Then D and ಎಫ್ನ ನೀವು ಸೆಕೆಂಡ್ PUCನಲ್ಲಿ ಡಿಸ್ಕಸ್ ಮಾಡಿರ್ತೀರಾ. Then what are S block elements, what are P block elements, or what are D and F block elements? If the last ORR, nothing but ಅದನ್ನು ನಾವು ಡಿಫ್ರೆನ್ಶಿಯೇಟಿಂಗ್ ಎಲೆಕ್ಟ್ರಾನ್ ಅಂತಲೂ ಕರಿತೀವಿ. In an element, if the last or the differentiating electron enters into ಏನಾದರೂ ಪಿ ಆರ್ಬಿಟಲ್ಗೆ ಎಂಟರ್ ಆಯಿತು ಅಂದರೆ we call it as P block element. In case ಏನಾದರೂ ಎಲಿಮೆಂಟಿನ ಡಿಫ್ರೆನ್ಶಿಯೇಟಿಂಗ್ ಅಥವಾ ಲಾಸ್ಟ್ ಎಲೆಕ್ಟ್ರಾನ್ ಡಿ ಆರ್ಬಿಟಲ್ಗೆ ಎಂಟರ್ ಆಯಿತು ಅಂದರೆ we call it as D block elements. If the differentiating electron enters into S block, we call it as S block element. Okay, so in modern periodic table there are 118 elements. So those 118 elements are present in 18 groups as well as 7 periods. First period is the shortest period with 2 elements. Second and third period are the short period with 8 each elements. Fourth and fifth period are the long periods with 18 elements, and sixth and seventh are the longest period with 32 elements. Okay, so then how to remember periodic table? Sir, periodic table ಅಲ್ಲಿ 18 groups ಇದೆ. Each and every group ನ ಪ್ರಾಪರ್ಟೀಸ್ನ, ಅದರಲ್ಲಿರೋ ಎಲಿಮೆಂಟ್ಸ್ನ ಪ್ರಾಕ್ಟೀಸ್ ಮಾಡೋದು ಡಿಫಿಕಲ್ಟ್ ಆಗುತ್ತೆ. ಸೊ ಹೇಗೆ ಈಚ್ ಗ್ರೂಪ್ನ ನೆನ್ಪಿಟ್ಕೊಳೋದು? ಸೊ ನಿಮಗೆ ಪೀರಿಯಡಿಕ್ ಟೇಬಲ್ ಮತ್ತು ಅದ್ರ ಕ್ಲಾಸಿಫಿಕೇಶನ್ ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಹೇಳಿರ್ತಾರೆ. So the elements which are present in same groups, they are having similar properties. For example, ನಾನು ಗ್ರೂಪ್ 1 ಎಲಿಮೆಂಟ್ಸ್ ಆಲ್ಕಲಿ ಮೆಟಲ್ಸ್ ತೊಗೊಂಡ್ರೆ, we know that in alkali metals hydrogen, lithium, okay, sodium, potassium, rubidium, caesium, francium. So all metals ಏನಕ್ಕೆ ಪ್ರೆಸೆಂಟ್ ಇದೆ ಸರ್, ಒಂದೇ ಗ್ರೂಪಲ್ಲಿ ಪ್ರೆಸೆಂಟ್ ಇದೆ ಅಂದರೆ because their outermost configuration is same, that is S1, S1, S1 ಇರುತ್ತೆ, and their properties almost they are similar. The elements with similar properties are present in same group. So ನೀವು ಒಂದು ಗ್ರೂಪ್ನ ನೆನ್ಪಿಟ್ಕೊಳೋದ್ರಲ್ಲಿ ಅದ್ರದ್ದು ಪ್ರಾಪರ್ಟೀಸ್ ನೆನ್ಪಿಟ್ಕೊಂಡ್ರೆ ಈಸಿ ಆಗುತ್ತೆ. ಸೊ ಹೇಗೆ ನೆನ್ಪಿಟ್ಕೊಳೋದು periodic table, then how to remember ಅನ್ನೋದನ್ನು ನಾನು ಈಗ ಹೇಳ್ಕೊಡ್ತೀನಿ. ಪೀರಿಯಾಡಿಕ್ ಟೇಬಲ್ನ ಹೇಗೆ ಈಸಿಯಾಗಿ ನೆನ್ಪಿಟ್ಕೊಳೋದು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಸ್ಟೂಡೆಂಟ್ಸ್, ಜಸ್ಟ್ ಗ್ರೂಪ್ 18 ನೋಡ್ಕೊಳ್ಳಿ. ಗ್ರೂಪ್ 18ನಲ್ಲಿ ಸೊ 2, 10, 18, 36, 54, 86, 118. So correct ಇದೆ ಅಲ್ವಾ? Helium, neon, argon, krypton, xenon, radon, OG. So ನೀವು ಒಂದು ಪಿರಿಯಡಿಕ್ ಟೇಬಲ್ ತೊಗೊಂಡು ನೋಡ್ಕೊತಾ ಇರಿ, ನಾನು ಬರೀತಾ ಇರೋದು ಕರೆಕ್ಟ್ ಇದೆಯಾ ರಾಂಗ್ ಇದೆಯಾ ಅನ್ನೋದನ್ನು. So this is group 18, ಇಲ್ಲಿವರೆಗೂ ಬರ್ದಿದ್ದೀನಿ 118. ಸೊ ಈಗ ನಾನು ಏನು ಮಾಡ್ತಾ ಇದ್ದೀನಿ, -1 ಮಾಡ್ಕೊತೀನಿ. 10 - 1 9, 18 - 1 17, next 35, next 53, next 85, next 117. This is nothing but group 17. Next ಮತ್ತೆ -1 ಮಾಡ್ತೀನಿ, that is 8, 16, 34, 52, 84, 116. This is group 16. Next 7, 15, 33, 51, 83, 115. Next 6, 14, 32, 50, 82, 114. Okay, group 14. Next -1, 5, 13, 31, 49, 81, 113. That is group 13. So ನಮಗೆ ಆ್ಯಕ್ಚುಲಿ ಫಸ್ಟ್ ಎಲಿಮೆಂಟ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? Dead end left, that is element 1, 2. Next 2 end ಆಯಿತು ಅಂದರೆ 3 ಸ್ಟಾರ್ಟ್ ಆಗುತ್ತೆ. 3 ಆದ ತಕ್ಷಣ 4, 4ಇಂದ ಈ ಬ್ಲಾಕ್ವರೆಗೂ ನಿಮಗಿರೋಲ್ಲ. ಫಿಫ್ತ್ ಎಲಿಮೆಂಟ್ ಸ್ಟಾರ್ಟ್ ಆಗೋದು ಪಿ ಬ್ಲಾಕಲ್ಲಿ. 10ಗೆ ಎಂಡ್ ಆಯಿತು ಅಂದರೆ ಇಲ್ಲಿ ಎಷ್ಟಿಂದ ಸ್ಟಾರ್ಟ್ ಆಗುತ್ತೆ? Again it starts from 11, 12, again nothing, 13ಇಂದ start ಆಗುತ್ತೆ ಅಪ್ ಟು 18. 18 ಎಂಡ್ ಆಗಿದೆ ಅಂದರೆ it starts from 19, 10, 20, okay, 21, 22, 23, 24, 25, 26, 27, 28, 29, 30, 31. Correct ಇದೆ ಅಲ್ವಾ? ಅಲ್ಲಿ 36 ಎಂಡ್ ಆಗ್ತಿದೆ ಅಂದರೆ it starts from 37, 38, 39, 40. D block elements continue ಆಗುತ್ತೆ, it ends with 48. ಅಲ್ಲಿ 54 ಸ್ಟಾಪ್ ಆಯಿತು. Then ಇಲ್ಲಿ ನಿಮಗೆ 56, 57, ಅಲ್ಲಿ 54 ಎಂಡ್ ಆಯಿತು. ಇಲ್ಲಿ 55, 56, 57 ಆಗುತ್ತೆ. 57 ಆದ ತಕ್ಷಣ ಇಲ್ಲಿ ನಿಮಗೆ 72 ಬರುತ್ತೆ. ಸೊ 72 ಇಂದ ಸ್ಟಾರ್ಟ್ ಆಗಿ again it ends with 80. So ಇಲ್ಲೊಂದು ಸ್ಮಾಲ್ ಕನ್ಫ್ಯೂಷನ್ ಆಯಿತು ನೋಡಿ. ಏನು ಕನ್ಫ್ಯೂಷನ್ ಅಂದರೆ, ಈ 57 ಆದ ತಕ್ಷಣ ರಿಮೈನಿಂಗ್ ಎಲಿಮೆಂಟ್ಸ್ ಎಲ್ಲೋಯ್ತು? ಆ remaining elements you can find the lower bottom of your periodic table, that is 58 ಇಂದ ಸ್ಟಾರ್ಟ್ ಆಗಿ 58, 59, 60, etcetera up to 71st ಎಲಿಮೆಂಟ್ವರೆಗೂ ಕೆಳಗಡೆ ಸಪ್ರೇಟ್ ಇದೆ. 86 ಎಂಡ್ ಆಗುತ್ತೆ. Again it starts from 87, 88, 89. Next ನಿಮಗೆ 90 ಬರಲ್ಲ, ಇಲ್ಲಿ ನಿಮಗೆ ಬರೋದು 104, 104 again it starts, ends with 112. Again ಇಲ್ಲೊಂದು ಎಕ್ಸೆಪ್ಷನಲ್ ಕೇಸ್ ಬಂತು, ಏನು 90th, that is element 90ಯಿಂದ start ಆಗಿ ಓಕೆ ಅಪ್ ಟು 103 ಎಲಿಮೆಂಟ್ವರೆಗೂ ಸಪ್ರೇಟ್ ಆಗುತ್ತೆ. So this is a simple way of writing periodic table. Okay students, ನಾನು ಹೇಳಿರೋದು ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. Okay, this is your periodic table. ನಾನು ಏನು ಮಾಡಿದೆ, ಫಸ್ಟು ಜಸ್ಟ್ ಗ್ರೂಪ್ 18 ಎಲಿಮೆಂಟ್ಸ್ದು ಅಟಾಮಿಕ್ ನಂಬರ್ ಬರ್ಕೊಂಡು, then -1 -1 -1 -1 -1, then I use simple common sense. So ಫಸ್ಟಿಂದ ಸ್ಟಾರ್ಟ್ ಆಗುತ್ತೆ. ಈ just first as well as last ಗ್ರೂಪ್ನ ಎಲಿಮೆಂಟ್ಸ್ ನಂಬರ್, ಅಟಾಮಿಕ್ ನಂಬರ್ನ ನೆನ್ಪಿಟ್ಕೊಂಡು ನಾನು ಕಂಪ್ಲೀಟ್ ಪೀರಿಯಡಿಕ್ ಟೇಬಲ್ನ ಬರ್ತಿದ್ದೀನಿ. ಸೊ ಈ ಪೀರಿಯಡಿಕ್ ಟೇಬಲಲ್ಲಿ, so this is group 1, this is group 2, this is group 3, group 4, up to this is group 12. So ನಿಮಗೆ ಇಲ್ಲಿ ಬರೋದು group 13, 14, 15, 16, 17 as well as 18. So ಇಲ್ಲಿ ಸ್ಟಾರ್ಟ್ ಆಗೋದು ನಿಮಗೆ ಪೀರಿಯಡ್ಸ್ ಇದೆ. So this is first period, second period, third period, fourth period, fifth, sixth and last one seventh period. 7 periods as well as 18 groups ಇದೆ. So we know that group 1 and group 2 elements belongs to S block. These are S block elements. So group 3 to group 12 ನಾನು ಆಗಲೇ ಹೇಳ್ತಾ ಇದ್ದೆ, they are called transition elements. They are transition metals or transition elements. So ಈ 57 to 72 ಏನಿದೆ, that is 58 to 71 and 90 to 103, ಇದೇನು ಎರಡು ಸಪ್ರೇಟ್ ಆಗಿದೆ. This is what we called as inner transition elements. So 3 to 12 ಅಲ್ಲಿ ಇಲ್ಲಿ ಬಂದಿರೋದು we call it as D block elements. Okay, they are D block elements. These inner transition elements are nothing but F block elements. They are D block, these are F block. Group 13 to 18 ಏನಿದೆ, as I told, they are called P block element. So periodic table classified into 4 block, S block, P block, D block as well as F block. So ನಿಮಗೆ ಡಿ ಬ್ಲಾಕ್ ಸ್ಟಾರ್ಟ್ ಆಗೋದು ಯಾವ ಪೀರಿಯಡಿಂದ? ಸೊ ಡಿ ಬ್ಲಾಕ್ ನಿಮಗೆ ಸ್ಟಾರ್ಟ್ ಆಗೋದು ಫೋರ್ತ್ ಪೀರಿಯಡಿಂದ, where F block starts from sixth period as well as seventh period. They are present in sixth and seventh, where D block elements are present in fourth period as well as fifth period. Now, then how to write electronic configuration, how to remember electronic configuration of all the elements ಅನ್ನೋದು ನಿಮಗೊಂದು ಸ್ಮಾಲ್ ಕನ್ಫ್ಯೂಷನ್ ಇರುತ್ತೆ. ಸೊ ನಾನು ಅದಕ್ಕೆ ಸ್ವಲ್ಪ ಯೋಚನೆ ಮಾಡಿ. ನಾವು ಫಸ್ಟ್ ಎಲಿಮೆಂಟು 1 ಇದೆ, 2 ಇದೆ. ಸೊ ಇಲ್ಲಿ ನಾನು simple general electronic configuration, just I am going to write it as 1s. So 1s ಅಂತ ತಗೊಂಡಿದ್ದೀನಿ. First element it hydrogen, it is having only one electron, hence hydrogen electronic configuration is 1s1. If I take helium, helium atomic number ಬಂದು 2, its electronic configuration is 1s2. Therefore, its general electronic configuration is just 1s1 to 2. So ನಾನು ಜಸ್ಟ್ 1s ಅಂತ ಬರ್ಕೊಂಡಿದ್ದೀನಿ. Okay, so then what about second? Second ಬರೆಯೋದೇನು ಬರೀತೀನಿ? I am going to write helium. So helium ಆದ ತಕ್ಷಣ ಏನು ಬರೀತೀನಿ? I am going to write it as 2s 2p. ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಥರ್ಡ್ ಪೀರಿಯಡ್ ನಾನು ನಿಯಾನ್ 3s 3p. Next ಬರೆಯೋದು fourth argon, okay, 4s 3d 4p. Next krypton 5s 4d 5p. Next xenon 6s, okay, 4f 5d 6p. Next radon 7s 5f 6d 7p. So ಇಲ್ಲಿ ಅಬ್ಸರ್ವ್ ಮಾಡ್ತಾ ಇದ್ದೀರಾ, ಫೋರ್ತ್ ಪೀರಿಯಡಲ್ಲಿ ಎಂಟರ್ ಆಗ್ತಾ ಇರೋ ನಥಿಂಗ್ ಬಟ್ ಬರ್ತಾ ಇರೋ ಡಿ ಬ್ಲಾಕ್ ಎಲಿಮೆಂಟ್ಸು ಎಲೆಕ್ಟ್ರಾನ್ ನಿಮಗೆ 3Dನಲ್ಲಿ ಎಂಟರ್ ಆಗುತ್ತೆ. ಪ್ರೆಸೆಂಟ್ ಇರೋದು ಫೋರ್ತ್ ಪೀರಿಯಡಲ್ಲಿ, ಎಂಟರ್ ಆಗ್ತಾ ಇರೋದು 3D ಆರ್ಬಿಟಲಲ್ಲಿ. ಇಲ್ಲಿ ಪ್ರೆಸೆಂಟ್ ಇರೋದು ಫಿಫ್ತಲ್ಲಿ, ಎಂಟರ್ ಆಗ್ತಾ ಇರೋದು ಫೋರ್ತಲ್ಲಿ. Think about F block. F block present ಇರೋದು ಸಿಕ್ಸ್ತ್ ಪೀರಿಯಡಲ್ಲಿ, ಬಟ್ ಎಂಟರ್ ಆಗ್ತಾ ಇರೋದು 4f. Again ಇಲ್ಲಿ ಪ್ರೆಸೆಂಟ್ ಇರೋದು ಸೆವೆಂತ್ ಪೀರಿಯಡಲ್ಲಿ, ಎಂಟರ್ ಆಗ್ತಾ ಇರೋದು 5f. So in second PU while discussing D and F block elements, so ಅದನ್ನು ಡಿಫೈನ್ ಮಾಡಿರ್ತಾರೆ. D block elements are nothing but these are the elements in which the last electron or the differentiating electron enters into. Ultimate ಅಲ್ಲ, ಅಲ್ಟಿಮೇಟ್ ಆದರೆ ನಿಮಗೆ ಎಸ್ ಬ್ಲಾಕ್ ಆಗುತ್ತೆ ಮತ್ತು ಪಿ ಬ್ಲಾಕ್ ಆಗುತ್ತೆ. ಅದೇ ಏನು ಹೇಳಿರ್ತಾರೆ? ಸೊ ಅದನ್ನು ನಿಮಗೆ ಪೆನಾಲ್ಟಿಮೇಟ್ ಶೆಲ್ ಅಂತ ಹೇಳಿರ್ತಾರೆ. ಸೊ ನಮಗೆ 3 ಟೈಪ್ಸ್ ಆಫ್ ಶೆಲ್ಸ್ ಅವೈಲೇಬಲ್ ಇದೆ. 1 n ultimate shell, n-1 penultimate shell and n-2 anti penultimate shell. So ಈ ಅಲ್ಟಿಮೇಟಲ್ಲಿ ನಿಮಗೆ ಎಸ್ ಮತ್ತು ಪಿ ಬ್ಲಾಕ್ ಎಂಡ್ ಇದ್ರೆ ಇದು ಡಿ ಬ್ಲಾಕ್ ಆಗಿರುತ್ತೆ, ಇದು ಎಫ್ ಬ್ಲಾಕ್ ಆಗಿರುತ್ತೆ. If So differentiating electron or the last electron enters into, okay, so penultimate shell of d orbital, that is n minus 1th shell of d orbital enter adre, so they are d block elements. If they enters into anti-penultimate shell of f orbital, then they belongs to f block element. So sixth period ali 6 minus 2 enters into 4f. Seventh period ali enter ago f block element, that is 7 minus 2, they enters into 5f. In fourth period ali 4 minus 1, that is they enters into 3d. In fifth period, that is 5 minus 1, they enters into 4d. So this is simple way of remembering periodic table, so group as well as periods. So ವಿದ್ಯಾರ್ಥಿಗಳ ಮುಂದಿನ ಸಂಚಿಕೆಯಲ್ಲಿ ಆ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಹೇಗೆ ಬರೆದಿದ್ದೀನಿ, ಸೊ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಹೇಗೆ ಬರೆಯೋದು, ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಎಲಿಮೆಂಟ್ ಕೊಟ್ಟರೆ ಅದ್ರದ್ದು ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಹೇಗೆ ಬರೀಬೇಕು ಮತ್ತು ಪೀರಿಯಾಡಿಕ್ ಟ್ರೆಂಡ್ಸ್ ಅನ್ನೋದೇನಿದೆ ಅನ್ನೋದನ್ನು ಮುಂದಿನ ತರಗತಿಯಲ್ಲಿ ಹೇಳ್ಕೊಡ್ತೀನಿ. ಸೊ ಅಲ್ಲಿವರೆಗೂ ತಪ್ಪದೆ ನಿಮ್ಮ ನೆಚ್ಚಿನ ಶ್ರೀ ಬಸವ ಟಿವಿಯನ್ನು ನೋಡ್ತಾ ಇರಿ. ಎಲ್ಲರಿಗೂ ಶರಣು ಶರಣಾರ್ಥಿ.